ಇಲ್ಲಿ ನಾವು ಸೇರಿರುವಂತದ್ದು ಕಾಂಗ್ರೆಸ್ ಯಾವತ್ತೂ ಹೇಳ್ತಾ ಇರ್ತತೆ, ನಾವು ದಲಿತರ ಚಾಂಪಿಯನ್, ನಾವು ದಲಿತರ ಚಾಂಪಿಯನ್ ಅಂತ. ಇವತ್ತು ಆ ದಲಿತರ ಹಣವನ್ನ ಬೊಕ್ಕಸ ಖಾಲಿ ಆಗಿರೋದ್ರಿಂದ, ಸರ್ಕಾರದಲ್ಲಿ ದುಡ್ಡಿಲ್ಲದೆ ಇರೋದ್ರಿಂದ, ಸರ್ಕಾರ ಪಾಪರಾಗಿರೋದ್ರಿಂದ ಕೊನೆಗೆ ದಲಿತರ ಕೇರಿಗಳಿಗೆ ಏನು ಹಣ ಇತ್ತು, ಮೀಸಲಾಗಿತ್ತು, ದಲಿತರ ಕೇರಿಗಳ ಉದ್ಧಾರಕ್ಕೋಸ್ಕರ ಮೀಸಲಾಗಿತ್ತು, ಆ ಹಣವನ್ನ ಇವತ್ತು ಗ್ಯಾರಂಟಿಗಳಿಗೆ ಉಪಯೋಗ ಮಾಡ್ತಾ ಇದ್ದಾರೆ, ಗ್ಯಾರಂಟಿಗಳಿಗೆ. ಅದಕ್ಕೆ ಸಿದ್ದಣ್ಣ, ನಾನು ಸಿದ್ದಣ್ಣ ಲೂಟಿ ಗ್ಯಾರಂಟಿ ಅಣ್ಣ, ನಾನು ಸಿದ್ದಣ್ಣ ಲೂಟಿ ಗ್ಯಾರಂಟಿ ಅಣ್ಣ. ಸಿದ್ದರಾಮಯ್ಯನವರ ಸ್ಥಿತಿ ಹಂಗೆ. ಈಗ ಬಂದಿದ್ರಲ್ಲ ಅವರೆಲ್ಲ, ಸಿದ್ದರಾಮಯ್ಯನವರು ಮುಖವಾಡ ಹಾಕೊಂಡು ನಿಜವಾಗೂ ಭಿಕ್ಷೆ ಬೇಡೋ ಸ್ಥಿತಿಗೆ ಕರ್ನಾಟಕ ಇವತ್ತು ತಂದಿದ್ದಾರೆ ಸಿದ್ದರಾಮಯ್ಯನವರು. ಭಿಕ್ಷೆ ಬೇಡುವ ಸ್ಥಿತಿಗೆ ಕರ್ನಾಟಕ. ಕರ್ನಾಟಕದಲ್ಲಿ, ಕರ್ನಾಟಕದ ನಮಗೆ ಸ್ವಾತಂತ್ರ್ಯ ಬಂದ ಇತಿಹಾಸದಲ್ಲಿ ಯಾರಾದರೂ 1 ಲಕ್ಷ ಮೇಲೆ ಸಾಲ, ಕೋಟಿ ಸಾಲ ಮಾಡಿದ್ರೆ ಒಂದೇ ವರ್ಷಕ್ಕೆ, ಆ ಚಾಂಪಿಯನ್ ಯಾರಾದರೂ ಇದ್ರೆ ಅದು ಸಿದ್ದರಾಮಯ್ಯನವರು. ಈ ಬಾರಿ ಅವರು 1,05,000 ಕೋಟಿ ಸಾಲ ಮಾಡ್ತಾ ಇದ್ದಾರೆ. ಯಾರು ಮಾಡಿರಲಿಲ್ಲ. ಹಿಂದೆ ಯಡಿಯೂರಪ್ಪನವರು ಇದ್ರು, ಬಸವರಾಜ ಬೊಮ್ಮಾಯಿ ಇದ್ರು, ಸದಾನಂದ ಗೌಡ್ರಿದ್ರು, ಜಗದೀಶ್ ಶೆಟ್ಟರ್ ಇದ್ರು, ಯಾರು ಸಹ ಇಷ್ಟು ಸಾಲ ಮಾಡಿಲ್ಲ. ಒಂದೇ ವರ್ಷದಲ್ಲಿ 1,05,000. ಅದಕ್ಕೆ ಲೂಟಿ ರಾಮಯ್ಯ ಅಂತ ಹೇಳೋದು. ಇವತ್ತು ನೀವು ನೋಡಿ, ಅವರ ಹತ್ರ ದಲಿತರಿಗೆ ಹೇಗೆ ಮೋಸ ಮಾಡ್ತಾ ಇದ್ದಾರೆ. ನಾವು ನಮ್ಮ ಸರ್ಕಾರ ಇದ್ದಾಗ ಅಂಬೇಡ್ಕರ್ ನಿಗಮಕ್ಕೆ 60 ಕೋಟಿ ರೂಪಾಯಿ ಕೊಟ್ಟಿದ್ದೀರಿ ನಾವು ನಿಗಮಕ್ಕೆ. ಈಗ ದಲಿತರ ಚಾಂಪಿಯನ್ ಅಂತ ಹೇಳ್ತಾರಲ್ಲ ಕಾಂಗ್ರೆಸ್, ಅದನ್ನ 40 ಕೋಟಿಗೆ ಇಳಿಸ್ಬಿಟ್ರು. ನಾವು ಕೊಟ್ಟಿದ್ದು 60, ಅವರು 40. ಅಂಬೇಡ್ಕರ್ ನಿಗಮದ ಸ್ವಯಂ ಉದ್ಯೋಗ ಯೋಜನೆ, ಅದಕ್ಕೆ ನಾವು 100 ಕೋಟಿ ಕೊಟ್ಟಿದ್ರಿ. ನಾವು ಬಿಜೆಪಿ ಸರ್ಕಾರ 100, ಈ ಮನೆಯಾಳ ಕಾಂಗ್ರೆಸ್ ಅವರು ಅದನ್ನ 45 ಕೋಟಿಗೆ ಇಳಿಸ್ಬಿಟ್ರು. 55 ಕೋಟಿ ಮೈನಸ್. ತಾಂಡಗಳಿಗೆ 110 ಕೋಟಿ ಬಿಜೆಪಿ ಸರ್ಕಾರ, ಅವರು 60 ಕೋಟಿ ಡಿಸ್ಕೌಂಟ್, 50% ಡಿಸ್ಕೌಂಟ್. ಬೋವಿ ಅಭಿವೃದ್ಧಿ ನಿಗಮ 95 ಕೋಟಿ, ಅವರು ಅದನ್ನ 55 ಕೋಟಿಗೆ ಇಳಿಸ್ಬಿಟ್ರು. ಅಂದ್ರೆ ನಾವು ದಲಿತರ ಬಗ್ಗೆ ವಿಶೇಷವಾಗಿ ಕಾಳಜಿ ವಹಿಸ್ತೀನಿ ಅಂತ ಅಧಿಕಾರಕ್ಕೆ ಬಂದಂತ ಸರ್ಕಾರ ಇವತ್ತು ನಾವೇನು ಹಣ ಕೊಟ್ಟಿದ್ರಿ ಬಿಜೆಪಿ ಸರ್ಕಾರ ಅಷ್ಟು ಕೊಡಕ್ಕಾಗ್ತಾ ಇಲ್ಲ, ಅದರಲ್ಲಿ ಅರ್ಧನೂ ಕೊಡಕ್ಕಾಗ್ತಾ ಇಲ್ಲ. ಅವ್ರ ಬಡ್ಜೆಟ್ ಅಲ್ಲಿ ಎಷ್ಟು ಇಟ್ಟಿದ್ದಾರೆ? 332 ಕೋಟಿ ದಲಿತರು ಖರ್ಚು ಮಾಡಕ್ಕೆ 332 ಕೋಟಿ ಇಟ್ಟಿದ್ದಾರೆ ನಿಗಮಗಳಿಗೆ. ಈ ಸರಿ ಖರ್ಚು ಮಾಡಿರೋದು 85 ಕೋಟಿ ಮಾತ್ರ. ಇಟ್ಟಿದ್ದು 332 ಕೋಟಿ, ಖರ್ಚು ಮಾಡಿರೋದು ಕೇವಲ 85 ಕೋಟಿ. ಅಂದ್ರೆ ಬಡ್ಜೆಟ್ ಅಲ್ಲಿ ಇಟ್ಟಿರೋ ಹಣನೂ ಖರ್ಚು ಮಾಡಕ್ಕೆ ಹೋಗ್ತಾ ಇಲ್ಲ ಈ ಸರಿ. ಆ ರೀತಿ ದಲಿತರಿಗೆ ಮೋಸ ಮಾಡ್ತಾ ಇದೆ ಇದು. ಇದನ್ನ ನಾವು ಜನ ಕೇಳಬೇಕು. ನಾವು ಚರ್ಚೆ ಮಾಡುವಾಗ, ನಾವು ಹಳ್ಳಿಗಳಿಗೆ ಹೋದಾಗ, ನಾವು ಯಾರ ಕಾಫಿ ಕುಡಿಯುವಾಗ, ಟೀ ಕುಡಿಯುವಾಗ ಹೋಟ್ಲಲ್ಲಿ ಜನಕ್ಕೆ ಕೇಳಬೇಕು, ಇಲ್ಲ ಅಂದ್ರೆ ಅರ್ಥ ಆಗಲ್ಲ. ದಲಿತರ ಪರವಾಗಿ ಚಾಂಪಿಯನ್ ಅಂದ್ರಲ್ಲ, ಅಂಬೇಡ್ಕರ್ ಅವರು ಈ ಸಂವಿಧಾನ ಬರೆದವರು. ಯಾವಾಗ ನೋಡು ಅವರು ಪಾರ್ಲಿಮೆಂಟ್ ಅಲ್ಲಿ ಹೋಗ್ಲಿ, ಯಾವಾಗ ರಾಹುಲ್ ಗಾಂಧಿ ಹಿಡ್ಕೊಂಬತ್ತಾರೆ ಏನ ಸಂವಿಧಾನವನ್ನ, ಅಂಬೇಡ್ಕರ್ ಸಂವಿಧಾನ ಹಿಡ್ಕೊಂಬತ್ತಾರಲ್ಲನಪ್ಪ, ಇಲ್ಲೂ ಹಿಡ್ಕೊಂಬತ್ತಾರೆ. ಅಂಬೇಡ್ಕರ್ ಸಂವಿಧಾನ ಪುಸ್ತಕ ಹಿಡ್ಕೊಂಬತ್ತಾರೆ. ಅಂಬೇಡ್ಕರ್ ಸಂವಿಧಾನ ನಮ್ ದೇವರು ಅಂತಾರೆ. ಯಾರನ್ನ? ಅಂಬೇಡ್ಕರ್ನ.